ಇತ್ತೀಚೆಗೆ ಅವರಿಗೆ ಯಾರೋ ಹೊಸಬರು ಸಿಕ್ಕರು ಅಂತ ನಿಮ್ಮನ್ನು ಬಿಟ್ಟು ಹೋದ್ರು ಅಂದ ಮಾತ್ರಕ್ಕೆ ನಿಯತ್ತಾಗಿ ಪ್ರೀತಿ ಕೊಟ್ಟಂಥ ನೀವುಗಳು ಖಂಡಿತವಾಗ್ಲೂ ಕೂಡ ಬೇಜಾರಾಗುವಂಥ ಅಗತ್ಯವಿಲ್ಲ. ಯಾಕಂತ ಅಂದರೆ ಅಂತಹ ವ್ಯಕ್ತಿಗಳು ಅವ್ರ ಜೊತೆಗೂ ಕೂಡ ಖಂಡಿತವಾಗ್ಲೂ ಕೂಡ ನಿಯತ್ತಾಗಿ ಇರೋದಿಲ್ಲ. ಬದಲಾಗಿ ಅಂತಹ ವ್ಯಕ್ತಿಗಳಿಗೆ ಮನಸಾಕ್ಷಿನೇ ಆಗಲಿ, ಆತ್ಮಸಾಕ್ಷಿನೇ ಆಗಲಿ, ನಿಯತ್ತೇ ಆಗಲಿ, ನಂಬಿಕೆನೇ ಆಗಲಿ, ಅಥವಾ ಪ್ರೀತಿ ಅಂದರೆ ಏನು ಅಂತನೋ ಸತ್ಯವಾಗ್ಲೂ ಕೂಡ ಎಳ್ಳು ಕಾಳಿನಷ್ಟು ಗೊತ್ತಿರೋದಿಲ್ಲ. ಆದರೆ ಅವರೇ ನಿಮಗೆ ಮೋಸ ಮಾಡಿ ಮತ್ತೊಬ್ಬರ ಜೊತೆ ಚೆನ್ನಾಗಿದ್ದಾರಲ್ಲ, ಅವರ ನಗುವು ಕೂಡ ಶಾಶ್ವತ ಅಲ್ಲ, ನಿಮ್ಮ ಇವತ್ತಿನ ಕಣ್ಣೀರು ಕೂಡ ಶಾಶ್ವತ ಅಲ್ಲ. ಆದರೆ ನೀವೇನು ಅರ್ಥ ಮಾಡ್ಕೋಬೇಕಂತ ಅಂದರೆ, ನನ್ನ ಬದುಕಲ್ಲಿರುವಂಥ ಒಂದು ಕೆಟ್ಟ ಹುಳವನ್ನು, ಅಂದರೆ ಜೊತೆಗಿದ್ದು ಮೋಸ ಮಾಡ್ತಿದ್ರಲ್ವಾ ನೀವು, ಅವ್ರಿಗೋಸ್ಕರ ಎಷ್ಟೆಲ್ಲ ಮಾಡಿದ್ದೀರಾ ಹೇಳಿ, ಅವ್ರಿಗೋಸ್ಕರ ಎಷ್ಟೆಲ್ಲ ಮಾಡಿದ್ದೀರಾ, ಮಗು ಥರ ಪ್ರೀತಿ ಕೊಟ್ಟಿದ್ದೀರಾ, ಅವರು ಪ್ರತಿಯೊಂದು ಕಷ್ಟ ಸುಖಗಳಿಗೂ ಕೂಡ ಆಗಿದ್ದೀರಾ, ಅವರು ಅವರು ಏನೇ ಕಷ್ಟದಲ್ಲಿದ್ದರೂ ಕೂಡ ಜೊತೆಗೆ ನಿಂತಿದ್ದೀರಾ, ಸಾಥ್ ಕೊಟ್ಟಿದ್ದೀರಾ. ಆದರೂ ಕೂಡ ಅವ್ರಿಗೆ ಯಾರೋ ಹೊಸಬರು ಸಿಕ್ಕರು ಅಂತ ಒಂದೇ ಕಾರಣಕ್ಕೆ ನಿಮ್ಮನ್ನು ಬಿಟ್ಟು ಹೋದ್ರು ಅಂದ ಮಾತ್ರಕ್ಕೆ ಅವರ ನಿಜ ಬಣ್ಣ ಏನು, ಅವ್ರ ಯೋಗ್ಯತೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಕೆಲವು ಸಲ ನೀವು ಅವ್ರ ಬಗ್ಗೆ ಗೊತ್ತಾದರೂ ಕೂಡ ಪ್ರೀತಿನ ಬಯಸ್ತಾ ಇದ್ದಾಗ ನೀವು ಏನು ಪೂಜಿಸ್ತಿರಲ್ಲ ದೇವರು, ಆ ದೇವರು ಅದನ್ನು ಸಹಿಸೋದಿಲ್ಲ. ಇಷ್ಟಾದರೂ ಕೂಡ ಇವರು ಇದನ್ನು ಬಯಸ್ತಾ ಇದ್ದಾರೆ ಅಂದ ಮಾ ಅಂದಾಗ ಏನು ಮಾಡ್ತಾನೆ, ಅವ್ರ ನಿಜ ಬಣ್ಣವನ್ನು ಬಯಲು ಮಾಡಿ ನಮ್ಮ ಜೀವನದಿಂದ ಕಿತ್ತಿ ಬಿಸಾಕ್ತಾನೆ. ಇದೇ ನಿಮ್ಮ ಜೀವನದಲ್ಲಾಗಿರೋದು. ಅವ್ರ ಯೋಗ್ಯತೆ ಏನಂತ ತೋರಿಸ್ತಾ ಇದ್ದಾನೆ. ನೀನು ಇಷ್ಟು ದಿನ ಎಲ್ಲರನ್ನೂ ವಿರುದ್ಧವಾಗಿ ಹಾಕೊಂಡು ಇವರೇ ಪ್ರಪಂಚ ಅಂತ ಹೊರಟಿದ್ದಲ್ಲ ಮನಸ್ಸೆ, ಅವ್ರ ಬಣ್ಣ ನೋಡು. ನೀನು ಯಾರನ್ನ ಒಳ್ಳೆಯವರು ಅಂತ ನಂಬಿದ್ದಲ್ಲ, ಕೊನೆಯವ್ರಿಗೂ ಜೊತೆಗಿರ್ತಾರಂತ ನಂಬಿದ್ದಲ್ಲ, ಅವ್ರ ನಿಜ ಬಣ್ಣವನ್ನು ನೋಡು, ಎಷ್ಟು ಬಿಂದಾಸಾಗಿದ್ದಾರೆ. ನೀನು ಇಲ್ಲಿ ಕಣ್ಣೀರು ಹಾಕ್ತಾ ಇದೀಯ, ಅವ್ರು ಅಲ್ಲಿ ಮತ್ತೊಬ್ಬರ ಜೊತೆ ಹಲ್ಕಿಸ್ಕೊಂಡಿದ್ದಾರೆ ಅಂತ ಭಗವಂತ ನಿಮಗೆ ತೋರಿಸ್ತಾ ಇದ್ದಾನಂತ ಅರ್ಥ ಹೊರತಾಗಿ ನೀವ್ಯಾಕ್ರಿ ಇಲ್ಲಿ ನಿಯತ್ತಾಗಿ ಪ್ರೀತಿ ಕೊಟ್ಟು ಕಣ್ಣೀರು ಹಾಕಬೇಕು? ನಮ್ಮನ್ನು ದೇವರು ರಕ್ಷಣೆ ಮಾಡಿದ ಅಂತ ತಿಳ್ಕೋಬೇಕು. ಈ ಸತ್ಯವನ್ನು ಅರ್ಥ ಮಾ ಅರ್ಥ ಮಾಡಿಕೊಂಡು ನಾವು ಟೈಮ್ ಸರಿಯಾಗಿ ಊಟ ಮಾಡ್ಕೊಂಡು ಅಂಥವ್ರ ಮುಂದೆ ಬದುಕಬೇಕು ಅನ್ನೋ ಛಲ ತಗೋಬೇಕು. ನಾವು ಬದುಕಬೇಕಂದ್ರೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಬೇಕಲ್ವಾ? ಅವ್ರಿಗೆ ಶಿಕ್ಷೆ ದೇವ್ರು ಕೊಡ್ಬೇಕಂದ್ರೆ ನಾವು ನಗಬೇಕಲ್ವಾ? ಅದಕ್ಕೆ ಹೇಳ್ತಾ ಇರೋದು ನಾನು, ಇಲ್ಲಿ ನೀವು ನಕ್ಕಾಗಲೇ ಅಲ್ಲಿ ಅವ್ರಿಗೆ ಶಿಕ್ಷೆ ಕೊಡೋಕೆ ಸಾಧ್ಯ. ಇಲ್ಲಿ ನೀವು ಅಳ್ತೀರಾ, ಅಲ್ಲಿ ಅವರು ಅಳ್ತಾರೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇಬ್ಬರ ಮಧ್ಯೆ ಪ್ರೀತಿ ಇದ್ದಾಗ ಅಳ್ಬೇಕಾಗತ್ತೆ. ಇವಾಗ ನಿಮ್ಮನ್ನು ತಿರಸ್ಕಾರ ಮಾಡೋಗಿದ್ದಾರೆ ಅವರು, ನಿಮ್ಮ ಪ್ರೀತಿ ಬೆಲೆ ಅವ್ರಿಗೆ ಗೊತ್ತಾಗ್ಬೇಕಂತಂದ್ರೆ ಇವಾಗ ನೀವು ಬಿಸಿಲಿಂದ ನೆರಳಿ ನೆರಳಿಗೆ ಬರಲೇಬೇಕು, ಬಿಸಿಲಿಂದ ನೆರಳಿಗೆ ಬರಲೇಬೇಕು. ಆಗ ಮಾತ್ರ ದೇವರವ್ರಿಗೆ ಶಿಕ್ಷೆ ಕೊಡೋಕೆ ಸಾಧ್ಯ. ಅಂದರೆ ನಿಮ್ಮ ಬೆಲೆ ಗೊತ್ತಾಗೋಕೆ ಸಾಧ್ಯ. ತುಂಬ ಜನ ಹೇಳ್ತಾರೆ ನಾನು ಇಷ್ಟಪಟ್ಟಂಥ ಜೀವ ಇರಲಿ ಬಿಡಿ, ಎಲ್ಲ ಚೆನ್ನಾಗಿರಲಿ ಅಂತ. ಬಟ್ ಒಪ್ ಒಪ್ಕೋತೀನಿ ನಿಮ್ಮ ಮಾತಿಗೆ, ನಾನು ಕೂಡ ಸರಿ ಅಂತಲೇ ಹೇಳ್ತೀನಿ. ಬಟ್ ಕಾಲ ಒಪ್ಪಬೇಕಲ್ಲ, ಕಾಲ ಒಪ್ಪಲ್ಲ ಅದು. ಯಾಕಂದರೆ ನಿಮ್ಗೆ ಅವ್ರು ಅಷ್ಟಿಷ್ಟು ಅಯ್ಯೋ ಅನಿಸಿಲ್ಲ, ನೀವು ಎಲ್ಲರನ್ನ ಬಿಟ್ಟು ಅವ್ರನ್ನೇ ಪ್ರಪಂಚ ಅಂತ ನಂಬಿ ಹೋಗಿದ್ದೀರ ಒಂದು ಕಾಲದಲ್ಲೇ. ಒಂದು ಕಾಲದಲ್ಲಿ ನೀವು ಎಲ್ಲರನ್ನೂ ಬಿಟ್ಟು ಅವರೇ ಪ್ರಪಂಚ ಅಂದ್ಕೊಂಡಿದ್ರಿ. ಆದರೆ ಅವ್ರು ಏನು ಮಾಡಿದ್ರು ಅಂತಂದರೆ ಮತ್ತೊಬ್ರು ಯಾರೋ ಬಂದರು ಅಂತ ನಿಮ್ಮನ್ನ ನಿಮ್ಮನ್ನು ನಿಮ್ಮ ಪ್ರೀತಿನ ಕಾಲು ಕಸವಾಗಿ ಬಿಟ್ಟು ಹೋಗಿದ್ದಾರೆ ಅಂದಾಗ ಭಗವಂತ ಇದನ್ನು ಒಪ್ಪೋದಿಲ್ಲ, ಖಂಡಿತ ಒಪ್ಪೋದಿಲ್ಲ. ಸತ್ಯ ಅಂತ ಬೆಲ್ ಸೌಂಡ್ ಕೇಳಿಸ್ತಾ ಇಲ್ಲೋ ಗೊತ್ತಿಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಲ್ ಕೂಡ ಹೊಡಿತಾ ಇದ್ದಾರೆ. ಸತ್ಯ ಇದು, ದೈವ ಒಪ್ಪೋದಿಲ್ಲ. ಸೊ ದೇವ್ರು ನಿಮ್ಮ ಪರವಾಗಿ ಖಂಡಿತ ಇದ್ದಾನೆ ಇವ್ರೆ. ಯಾವತ್ತೂ ಕೂಡ ಬದುಕು ಸಾಕು ಅಂತ ಅನ್ಕೋಬಾರ್ದು, ಲೈಫಲ್ಲಿ ಇದ್ದು ಸಾಧಿಸ್ಬೇಕು.
ಇದ್ದು ಸಾಧಿಸ್ಬೇಕು. ಕೆಲವ್ರು ಅನ್ಬೋದು ನನ್ನ ಮನಸ್ಸಲ್ಲಿ ಎಷ್ಟು ನೋವಿದೆ, ನೀವು ಹೇಳ್ಬೋದು, ಕೇವಲ ಮಾತಿಂದ ಹೇಳ್ಬೋದು, ಮತ್ತೆ ನಾನು ಅದೇ ನೆನಪಲ್ಲಿರ್ತೀನಿ. ಖಂಡಿತ ಇಲ್ಲ. ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ. ಭಗವಂತ ಏನು ಹೇಳ್ತಾನೆ, ಜಗತ್ತನ್ನ ಉದ್ಧಾರ ಮಾಡೋಕೆ ಅವ್ರವ್ರು ಏನು ಪಡ್ಕೊಂಬಂದಿದ್ರೆ ಅವ್ರಿಗೆ ಕೊಡೋಕೆ ನಾನು ರೆಡಿಯಾಗಿದ್ದೀನಿ ಅವ್ರ ಬುದ್ಧಿಗೆ. ನಿನ್ನ ಬಗ್ಗೆ ಯೋಚನೆ ಮಾಡು, ನಿನ್ನ ಹೂವಿನ ಥರ ಕಾಪಾಡ್ತೀನಿ, ನನ್ನ ಮಗು ನೀನು ಅಂತ ಭಗವಂತ ಹೇಳ್ತಾರೆ. ಇನ್ನು ಇನ್ಮೇಲೆ ದೇವ್ರ ಹತ್ರ ಕೇಳ್ಕೊಳ್ಳೋದಾದರೆ, ಆಯಿತು ದೇವರೇ ನಿನ್ನ ಪ್ರಕಾರ ಬರ್ತೀನಿ, ನನ್ನ ಮನಸ್ಸಲ್ಲಿರೋ ನೋವನ್ನೆಲ್ಲ ಕಿತ್ತು ಬಿಸಾಕು, ನಾನು ಚೆನ್ನಾಗಿರ್ಬೇಕಂತ ಸ್ವಾರ್ಥಿಯಾಗಿ. ಭಗವಂತ ಸ್ವಾರ್ಥ ಕೊಟ್ಟಿರೋದು ಅದಕ್ಕೆ. ನಾವು ಕೆಲವೊಂದು ಸಲ ಸ್ವಾರ್ಥಿಗಳಾಗಬೇಕಾಗತ್ತೆ. ಕೋಪ ಯಾವಾಗ ಮಾಡ್ಕೋಬೇಕು ಹೇಳಿ? ನಮ್ಮ ನಂಬಿಕೆಗೆ ದ್ರೋಹ ಮಾಡ್ತಾರಲ್ಲ ಅವ್ರ ಮೇಲೆ ಕೋಪ ಮಾಡ್ಕೊಂಡ್ಬಿಡ್ಬೇಕು ಹೊರತಾಗಿ, ಅಯ್ಯೋ ದಯವಿಟ್ಟು ನನ್ನ ಬಿಟ್ಟೋಗ್ಬೇಡ, ನಿನ್ನ ಜೊತೆ ಮಾತಾಡದೆ ನನಗಿರೋ ಶಕ್ತಿ ಇಲ್ಲ, ದಯವಿಟ್ಟು ಒಂದು ನಿಮಿಷನಾದರೂ ಮಾತಾಡು ಪ್ಲೀಸ್, ನನ್ನ ಟೈಮ್ ಕೊಡು, ಈ ಥರ ಕೇಳ್ಕೊಬೇಡಿ. ಕಾಲು ಕಸವಾಗಿ ನೋಡ್ತಾರೆ ಜನಗಳಲ್ಲಿ ನಿಮ್ಮನ್ನು, ಕಾಲು ಕಸವಾಗಿ ನೋಡ್ತಾರೆ. ಏನು ಗೊತ್ತಾ, ಇಲ್ಲಿ ಒಂದು ವ್ಯಕ್ತಿ ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ರೆ ಮುಗೀತು, ಇದ್ರದ್ದೇನು ಅಷ್ಟೇ ಬಿಡು ಅನ್ನೋ ರೀತಿ ಕಾಲು ಕಸವಾಗಿ ನೋಡ್ತಾರೆ. ಆಯಿತಾ? ಅಂದ ಚಂದ ಬಯಸಿ ಹೋಗೋರೇ ಬೇರೆ, ಮನಸ್ಸನ್ನ ಅರ್ಥ ಮಾಡ್ಕೊಂಡು ಜೊತೆಗಿರೋರೇ ಬೇರೆ. ಆಯಿತಾ? ಇವತ್ತು ನೀವು ಏನು ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ನಿಮ್ಮ ಪ್ರತಿಯೊಂದು ಕಣ್ಣೀರಿಗೂ ಕೂಡ ಅವ್ರು ಖಂಡಿತವಾಗ್ಲೂ ಕೂಡ ಅನುಭವಿಸ್ತಾರೆ. ತುಂಬ ಜನ ಕಾಲ ಅನ್ನೋದು ಇದೆಯಾ, ಕಾಲ ಸತ್ಯವಾಗ್ಲೂ ಉತ್ತರ ಕೊಡುತ್ತೆ ಅಂತ. ಕಾಲ ಸತ್ಯವಾಗ್ಲೂ ಉತ್ತರ ಕೊಡುತ್ತೆ, ಆದರೆ ಕಾಯಬಾರದು ನೀವು ಅದನ್ನು. ನೀವೇನು ಮಾಡ್ತಾ ಇದ್ದೀರ ಅಂದರೆ ಕಾಲ ಉತ್ತರ ಕೊಡ್ಬೇಕಂತ ಅನ್ಕೊಂಡಿರುತ್ತೆ, ಆದರೆ ನೀವೇನು ಮಾಡ್ತಾ ಇದ್ದೀರ ಹೇಳಿ ಕಣ್ಣೀರು ಹಾಕ್ತಾ ಇದ್ದೀರಾ. ಸತ್ಯ ಅಲ್ವಾ ಇದು? ಸ್ವಲ್ಪ ಯೋಚನೆ ಮಾಡಿ. ನೀವು ಕಣ್ಣೀರು ಹಾಕೊಂಡು ಕಾಯ್ತಾ ಇಲ್ವಾ, ಅವ್ರಿಗೆ ಕಾಲ ಉತ್ತರ ಕೊಡುತ್ತಾ? ಚೆನ್ನಾಗಿದ್ದಾರಲ್ಲ ನನ್ನ ಮುಂದೆ. ತುಂಬ ಜನ ಇದು, ತುಂಬ ಜನಗಳ ಪ್ರಶ್ನೆ ಇದು. ಏ ಸುಮ್ಮನೆ ಇಬ್ರು, ಅವರೇ ತುಂಬ ಬಿಂದಾಸಾಗಿರ್ತಾರೆ, ಅವರೇ ಚೆನ್ನಾಗಿರ್ತಾರೆ, ನಾವು ನಿಯತ್ತಾಗಿ ಪ್ರೀತಿ ಕೊಟ್ಟವರೇ ಅಳಬೇಕು, ದೇವ್ರಿಗೆ ಅಂಥವ್ರ ಪಾಲಿಗೆ ಇದಾನಂತ ಈ ಥರ ಅನ್ಕೊಂತಾರೆ. ಖಂಡಿತವಾಗ್ಲೂ ಇದು ಸುಳ್ಳು. ನೀವು ಏನು ಮಾಡ್ತಾ ಇದ್ದೀರ ಅಂದರೆ ಕಾಯ್ತಾ ಇದ್ರೆ ಕಣ್ಣೀರು ಹಾಕೊಂಡು ಕಾಲವನ್ನು ಕಳೀತಾ ಇದ್ದೀರಾ. ಕಣ್ಣೀರು ಹಾಕೋದನ್ನ ಬಿಟ್ಟು ನಗ್ ನಗ್ನಗ್ತಾ ಇರೋಕೆ ಶುರು ಮಾಡಿ ನೋಡೋಣ. ನೀವು ಇದೊಂದು ಟ್ರೈ ಮಾಡಿ, ಯಾಕಾಗಲ್ಲ? ಇದೊಂದು ಪ್ರಯತ್ನ ಮಾಡಿ, ನಗ್ನಗ್ತಾ ಇರೋಕೆ ಪ್ರಯತ್ನ ಮಾಡಿ. ಇನ್ಮೇಲೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂದ್ರೆ ನೀವು ನಗ್ನಗ್ತಾ ಇರೋಕೆ ಪ್ರಯತ್ನ ಮಾಡಿ. ಇವಾಗ ಸಪೋಸು ನಾನು ಯಾವುದೋ ಒಂದು ಊರಿಗೆ ಹೋಗ್ಬೇಕಪ್ಪ, ನನ್ನ ಹತ್ರ ಬೈಕ್ ಇಲ್ಲ ಅಂದರೆ ಬಸ್ಸಿಗನ ಹೋಗ್ಲೇಬೇಕಾ ನಾನು? ಅನಿವಾರ್ಯ. ಟ್ರೈ ಮಾಡಿ, ಟ್ರೈ ಮಾಡಿ, ಯಾವುದೋ ಒಂದು ಮುಖಾಂತರ ನಾನು ಹೋಗಲೇಬೇಕಲ್ವಾ, ನಾನು ಅಲ್ಲಿಗೆ ರೀಚ್ ಆಗ್ಬೇಕಂದ್ರೆ ಹೋಗಬೇಕು. ಸೊ ಅವ್ರಿಗೆ ಶಿಕ್ಷೆ ಕೊಡಬೇಕಪ್ಪ ದೇವರು ಅಂತ ಅಂದರೆ ನೀವು ನಗಬೇಕು. ನೀವು ಅಳ್ತೀರಾ ಅವರು ಅಳ್ತಾರೆ ಅಂದ್ರೆ ಆಗಲ್ಲ, ನೀವು ನಗ್ತೀರಾ ಅವರು ಅಳ್ತಾರೆ, ಅವರು ನಗ್ತಾರಂದ್ರೆ ಆಗಲ್ಲ. ಖಂಡಿತವಾಗ್ಲೂ ಕೂಡ ನೀವು ನಗ್ನಗ್ತಾ ಇದ್ದಾಗ ದೇವ್ರವ್ರಿಗೆ ಉತ್ತರ ಕೊಡ್ತಾನೆ. ನೀವು ಎಲ್ಲಿವರೆಗೂ ಕಣ್ಣೀರು ಹಾಕ್ತಿರೋ ಅವ್ರು ಅಲ್ಲಿವರೆಗೂ ಅವರು ಏನು ಮಾಡ್ತಾರೆ, ಬಿಂದಾಸಾಗಿರ್ತಾರೆ. ನೀವು ಕಣ್ಣೀರು ಹಾಕೋದು ನಿಲ್ಲಿಸ್ದಾಗಲೇ ಗೆಲ್ತೀರಾ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅವರವರ ಕಣ್ಣೀರು ಅವ್ರಿಗೆ ಸೋಲಾಗಿರುತ್ತೆ. ಇವತ್ತಿಂದ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಮೊದಲು ಕಣ್ಣೀರು ಹಾಕೋದನ್ನ ನಿಲ್ಲಿಸಿ, ಎಲ್ಲವನ್ನು ತಲೆಗೆ ಅತಿಯಾಗಿ ಹಚ್ಕೊಳ್ಳೋದನ್ನ ನಿಲ್ಲಿಸಿ. ನನ್ನ ನೋವನ್ನು ಕೇಳೋಕೆ ಯಾರಿಲ್ಲ, ನನ್ನ ಮನಸ್ಸಿನ ಭಾವನೆಗಳಿಗೆ ಸ್ಪಂದಿಸೋರಿಲ್ಲ ಅಂತ ಖಂಡಿತವಾಗ್ಲೂ ಕೂಡ ಚಿಂತೆ ಮಾಡಬೇಡಿ. ನೀವು ನನ್ನ ಹತ್ರ ಹೇಳಿದರು ಹೇಳಿಲ್ಲ ಅಂದರೂ ಕೂಡ ಖಂಡಿತವಾಗ್ಲೂ ಕೂಡ ನಾನು ಕೆಲವೊಂದು ವಿಡಿಯೋಗಳಲ್ಲಿ ನಿಮ್ಗೆ ತಕ್ಕಂಗೆ ನಾನು ಹೇಳಿರ್ತೀನಿ. ಯಾಕಂದರೆ ನನ್ನ ಕುಟುಂಬ ಅಂತ ಅಷ್ಟು ಸುಲಭವಾಗಿ ಹೇಳ್ತಾ ಇಲ್ಲ ನಾನು. ನನ್ನ ಪ್ರೀತಿಯ ಕುಟುಂಬ ನೀವು ಚೆನ್ನಾಗಿರಬೇಕು. ನಿಮ್ಮಲ್ಲಿ ನಾನೊಬ್ಬ, ನಾನೇನು ದೊಡ್ಡಿದ ಅಂತ ಹೇಳ್ತಾ ಇಲ್ಲ, ನಿಮ್ಮಲ್ಲಿ ನಾನು ಕೂಡ ಒಬ್ಬ. ಕಷ್ಟ ಸುಖ ಕೇಳೋಕೊಬ್ರು ಇರಬೇಕು. ನಿಮ್ಮ ನಿಮ್ಮ ಜೊತೆಗೆ ನಾನಿದ್ದೀನಿ, ನನ್ನ ಜೊತೆಗೆ ನೀವಿದ್ದೀರಾ. ನಾನು ಅರ್ಥ ಮಾಡ್ಕೊಳ್ಳೋದು ಒಂದೇ, ಹಸಿವಾದವ್ರಿಗೆ ಊಟ ಎಷ್ಟು ಮುಖ್ಯನೋ, ನೊಂದವ್ರಿಗೆ ಎರಡು ಸಮಾಧಾನದ ಮಾತು ಕೂಡ ಅಷ್ಟೇ ಮುಖ್ಯ, ಧೈರ್ಯದ ಮಾತು ಕೂಡ ಅಷ್ಟೇ ಮುಖ್ಯ, ಜೊತೆಗೆ ಸತ್ಯ ಕೂಡ ಅಷ್ಟೇ ಮುಖ್ಯ. ನಾನು ಈ ವಿಡಿಯೋನಲ್ಲಿ ಹೇಳಿರೋದು ತುಂಬ ಸತ್ಯ ಇದೆ. ನೀವು ನಗ್ನಗ್ತಾ ಇದ್ದಾಗಲೇ ಅವ್ರಿಗೆ ದೇವ್ರು ಉತ್ತರ ಕೊಡ್ತಾನೆ. ನಿಮ್ಮನ್ನು ಯಾರು ಇವತ್ತು ಕಾಲು ಕಸವಾಗಿ ನೋಡಿದಾರಲ್ಲ, ಎಂಥವ್ರನ್ನ ಕಳ್ಕೊಂಡೆ ಅನ್ನೋ ರೀತಿ ಬದುಕಬೇಕು. ಖಂಡಿತವಾಗ್ಲೂ ಕೂಡ ಬದುಕ್ತೀರಾ, ಖಂಡಿತ ಬದುಕೇ ಬದುಕ್ತೀರಾ. ನಿಮ್ಮಲ್ಲಿ ಛಲ ಇದೆ, ರೋಷ ಇದೆ, ಆತ್ಮವಿಶ್ವಾಸ ಎಲ್ಲವೂ ಇದೆ. ಜಸ್ಟ್ ಇವರೊಂದು ನೆನಪಲ್ಲೇ ಕಣ್ಣೀರು ಹಾಕೊಂಡು ಅದನ್ನು ಕೊಲ್ತಾ ಇದ್ದೀರಾ. ಖಂಡಿತವಾಗ್ಲೂ ಕೂಡ ನಿಮ್ಮ ನಗುವನ್ನು ಯಾರಿಗೂ ಕೂಡ ಕೊಲ್ಲೋಕೆ ಬಿಡಬೇಡಿ, ಕೊಲ್ ಕೊಲ್ಲಬೇಡಿ ನಿಮ್ಮ ನಗುವನ್ನು ನೀವು. ಅವ್ರಿಗೆ ಉತ್ತರ ಕೊಡಬೇಕು ಭಗವಂತ ಅಂದರೆ ನೀವು ನಗಬೇಕು. ನಗ್ನಗ್ತಾ ಇರ್ತೀರಲ್ವಾ? ನನಗೋಸ್ಕರ ನಗ್ನಗ್ತಾ ಇರಿ, ನನಗೋಸ್ಕರ ಒಂದು ತುತ್ತು ಊಟ ಮಾಡಿಬಿಡಿ, ಹೊಟ್ಟೆ ತುಂಬ ಚೆನ್ನಾಗಿರಿ. ಯಾಕಂದರೆ ಎಷ್ಟೋ ಜನಗಳಿಲ್ಲಿ ಇಂಥ ನೋವುಗಳಿಂದ ಎರಡು ತುತ್ತು ಊಟವನ್ನು ಕೂಡ ಮನಸಾರೆ ಮಾಡಿ ಎಷ್ಟೋ ದಿನಗಳಾಗಿದೆ. ಸುಮ್ಮನೆ ತಿನ್ಬೇಕಂತ ತಿಂತಾ ಇದ್ದೀರಾ ಕಣ್ರೆ, ನಿಜ ಇದು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಾನು. ಸುಮ್ಮನೆ ತಿನ್ಬೇಕಂತ ತಿಂತಾ ಇದ್ದೀರಾ, ಬಟ್ ನೀವು ಮನಸಾರೆ ಊಟ ಮಾಡಿ ತುಂಬ ದಿನ ಆಯಿತು. ಇವತ್ತು ಹೊಟ್ಟೆ ತುಂಬ ಊಟ ಮಾಡಿ. ನಿಮ್ಮಲ್ಲಿ ನಾನೊಬ್ಬ ಇದ್ದೀನಿ, ನನಗೋಸ್ಕರ ಪ್ಲೀಸ್ ಈ ಮಾತನ್ನ ನೆನೆಸ್ಕೊಂಡು ಊಟ ಮಾಡಿ ಪ್ಲೀಸ್ ಅಂತ ಹೇಳ್ತೀನಿ, ಆಯಿತಾ? ಬೇಕಿದ್ರೆ ಒಂದು ಏಟು ಹೊಡೆದ್ಬಿಡಿ, ಆದರೆ ಒಂದು ಒಂದು ತುತ್ತು ಊಟ ಹೊಟ್ಟೆ ತುಂಬ ಮಾಡಿ ಪ್ಲೀಸ್. ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ. ಯಾಕಂದರೆ ನೀವಿಲ್ಲಿ ಏನೋ ಕಣ್ಣೀರು ಹಾಕೊಂಡು ಊಟ ನಿದ್ರೆ ಬಿಟ್ಟಿದ್ದೀರ, ಅಲ್ಲಿ ಅವ್ರು ಬಿರಿಯಾನಿ ತಿನ್ಕೊಂಡು ಬಿಂದಾಸಾಗಿದ್ದಾರೆ. ಅಂಥವ್ರಿಗೋಸ್ಕರ ಹಾಕ್ಬೇಕಾ ಕಣ್ಣೀರು? ನೀವು ಬಿಂದಾಸಾಗಿದ್ದಾಗ ಅವರಿಗೆ ಏನಿವಾಗ ನಿಮ್ಮ ಕಷ್ಟವನ್ನು ನೋಡಿ ನಿಮಗೆ ಮೋಸ ಮಾಡಿ ಇಷ್ಟೊಂದು ನಗ್ನಾಗ್ತಾ ಇದ್ದಾರಲ್ಲ, ಅವ್ರ ಜೊತೆಗೂ ಕೂಡ ಅವ್ರು ನಿಯತ್ತಾಗಿರಲ್ಲ. ಆದರೆ ಏನಂದರೆ ನಿಮ್ಮ ಜೀವನದಲ್ಲಿ ಅವ್ರು ಆಟ ಆಡಿದ್ರು, ಅವ್ರ ಜೀವನದಲ್ಲಿ ಆಟ ಆಡೋಕ್ಕಂತಾನೆ ಆ ಭಗವಂತ ಮತ್ತೊಬ್ಬರನ್ನ ಇಡ್ತಾನೆ, ಆಯಿತಾ? ಯೋಚನೆ ಮಾಡಬೇಡಿ, ಇನ್ಮೇಲೆ ಬಿಂದಾಸಾಗಿ ಇರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಗ್ನಾಗ್ತಾ ಇರೋಕ್ಕೆ ಪ್ರಯತ್ನ ಮಾಡ್ತೀರ ಅನ್ನೋಕ್ಕಿಂತ ನಗ್ನಾಗ್ತಾ ಇರ್ತೀರಂತಾನೆ ತಿಳ್ಕೊಂಡಿದ್ದೀನಿ. ನನ್ನ ಕುಟುಂಬ ಯಾವಾಗಲೂ ಕೂಡ ಚೆನ್ನಾಗಿರಿ. ನಿಮ್ಮ ಬದುಕಲ್ಲಿರುವಂಥ ಕಷ್ಟಗಳು, ಮನಸ್ಸಲ್ಲಿರುವಂಥ ನೋವುಗಳು ಆ ಭಗವಂತ ಆದಷ್ಟು ಬೇಗ ದೂರ ಮಾಡ್ತಾನೆ, ಈ ನಂಬಿಕೆ ನನಗಿದೆ. ಆದರೆ ಇದೆಲ್ಲವೂ ಆಗಬೇಕಂದ್ರೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ ನಗ್ನಾಗ್ತಾ ಇರಬೇಕು. ನಿಮ್ಮ ನಗುವೇ ನಿಮ್ಮ ಗೆಲುವು, ನಿಮ್ಮ ಕಣ್ಣೀರೇ ನಿಮ್ಮ ಸೋಲು. ಯಾವ್ದು ಬೇಕು ನಿಮಗೆ? ಸೋಲ್ ಬೇಕಾ, ಗೆಲುವು ಬೇಕಾ? ಗೆಲುವು ಬೇಕು ತಾನೆ. ಇಷ್ಟು ದಿನ ಸೋತಿದ್ದು ಸಾಕು, ಕಣ್ಣೀರು ಹಾಕಿದ್ದು ಸಾಕು, ಅವಮಾನಗಳನ್ನ ನೋವುಗಳನ್ನ ಅನುಭವಿಸಿದ್ದು ಸಾಕು, ಇನ್ಮೇಲೆ ಗೆಲ್ಲಬೇಕು. ಗೆಲ್ಲಬೇಕಂದ್ರೆ ಏನು? ನಗ್ನಾಗ್ತಾ ಇರಬೇಕು. ನಿಮ್ಮ ನಗುವೇ ನಿಮ್ಮ ಗೆಲುವು. ಪ್ರತಿಯೊಂದಕ್ಕೂ ಕೂಡ ನಗ್ನಾಗ್ತಾ ಉತ್ತರ ನೀಡಬೇಕು. ಕಣ್ಣೀರು ಹಾಕೊಂಡು ಕಣ್ಣೀರು ಹಾಕೊಂಡು ಕಂಡವ್ರು ನಿಮ್ಮ ಬಗ್ಗೆ ಕೀಳಾಗಿ ನೋಡೋ ಥರ ಅಲ್ಲ, ನಗ್ನಾಗ್ತಾ ಉತ್ತರ ನೀಡಬೇಕು. ನೀಡ್ತೀರಲ್ವಾ? Thank you so much. ಎಲ್ಲರಿಗೂ ಕೂಡ ನಗ್ನಾಗ್ತಾ ಇರಿ, ಇನ್ಮೇಲೆ ಒಳ್ಳೇದಾಗಲಿ.